ನನ್ನ ಪ್ರೀತಿಯ ಕರ್ನಾಟಕದ ಜನತೆ, ಶುಭ ಮುಂಜಾನೆ. ಹೇಗೆ is good morning, welcome to my new vlog. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊಂಡಿದ್ದೇನೆ. ಇವತ್ತು ಬೆಳಗ್ಗೆ ಬೇಗನೆ ಎದ್ದ ಪ್ರತಿನಿತ್ಯದ ಬೆಳಗಿನ ಎಲ್ಲ ಕಾರ್ಯಕ್ರಮಗಳೆಲ್ಲ ಮುಗಿಸ್ಕೊಂಡು ಜಸ್ಟ್ ನಮ್ದು ಪೂಜೆ ಮಾಡಿ ನಾವು ಇವಾಗ ಆನ್ the way to Bajrangi ದೇವಸ್ಥಾನಕ್ಕೆ ಹೋಗ್ತಿದ್ದೇವೆ. ತುಂಬ ದಿನ ಆತ ದೇವಸ್ಥಾನಕ್ಕೆ ಹೋಗಿಲ್ಲ, ಹಾಗಿದ್ರೆ ಬಜರಂಗಿನ ಮಾತಾಡ್ಸ್ಕೊಂಬರೋಣ್ರಿ. ಮಂಬರ್ಗಳೆಲ್ಲ ಇಲ್ಲೇದವ್ರಿ, ಆಚೆ ತೆಗೆದ್ಬಿಡೋಣ. ಹೊರಡೋ ಸಮಯ ರೀ. ನಾವು ಇವಾಗ on the way to the Maruti ಮಂದಿರ ಇದ್ದೇವ್ರಿ. ಜಸ್ಟ್ ನಾನು ದೇವಸ್ಥಾನವನ್ನು ರೀಚ್ ಆದೆ ರೀ. ಬಜರಂಗಿ ದೇವಸ್ಥಾನ ದರ್ಶನ ಎಲ್ಲ ಆಯ್ತು ರೀ. ನಾವಿವಾಗ ಹೊರಡೋಣ ಇಲ್ಲಿಂದ. ಜಸ್ಟ್ ನಾವು ದೇವಸ್ಥಾನದಿಂದ ಬಂದ್ವಿ ರೀ. ಅಪ್ಪ ನಾಷ್ಟ ಮಾಡ್ಕೊಂಡ್ಬರೋಣ್ರಿ ಇವಾಗ. ಹಾಯ್ ಅಮ್ಮ, ಗುಡ್ ಮಾರ್ನಿಂಗ್. ನಾಷ್ಟ ಆಯ್ತಾ?
ಅಷ್ಟೇ ಹೇಳ.
ಅಪ್ಪ ಮಾಡೋಣ ಬರ್ರಿ. ಅಮ್ಮ, ಏನಮ್ಮ ನಾಷ್ಟ ಇವತ್ತೆ?
ಅವಲಕ್ಕಿ.
ಹೌದಮ್ಮ, ರೆಡಿ ಆಯ್ತಮ್ಮ ಅವಲಕ್ಕಿ?
ರೆಡಿ ರೆಡಿ, ನೀವು ಕುಂಡ್ರಿ.
ಬಾಮ್ಮ. ಓಕೆ.
ನೇತ್ರ, ಏ ನೇತ್ರಕ್ಕ.
ಇಡ್ಲಿ ಸಾಂಬಾರು ಪ್ಲ್ಯಾನ್ ಇತ್ತಲ್ಲ?
ಇತ್ತ.
ಹಾಂ.
ಯುಜು ನೆನ್ಪು ಹಾಕ್ಬಿಟ್ಬಿಟ್ಟ.
ಓ, ಹಿಂಗತ್ತನ.
ನಾಳೆ ಇಡ್ಲಿ ಸಾಂಬಾರ ವಡ.
ಹ್ಞೂ ಹ್ಞೂ ಓಕೆ.
ಎಣ್ಣೆ ಸಲ ಮತ್ ನೋಡ್ರಿ.
ಅಲ್ಲ, ಹೆಲ್ತ್ ಕಾನ್ಷಿಯಸ್ ಇರ್ಬೇಕಾ. ಇಡ್ಲಿ ಸಾಂಬಾರು ಮಾಡಿಬಿಡೋಣಮ್ಮ, ವಡೆ ಕ್ಯಾನ್ಸಲ್ ಮಾಡೋಣ ಬೇಕಂದ್ರೆ.
ಬೇಡ.
ಇಡ್ಲಿ ಸಾಂಬಾರು is best ಅನ್ಸುತ್ತೆ.
ಬಿಸಿ ಕೊತ್ತಂಬರಿ ಐತಿಲ್ಲ?
ಚಲೋ ಮಾಡ್ಯಾಳಪ್ಪ ಅವಲಕ್ಕಿ.
ಅದಕ್ಕೆ ಮೊಸರು ಬೇಡ ಅಲ್ಲಿ. ಸಾಕು, ಕೊತ್ತಂಬರಿ ತೊಂಬರ್ರಿ. ನಾಳೆ ಇಡ್ಲಿ ಸಾಂಬಾರ ಚಟ್ನಿ.
ಇಲ್ಲ, APMCಗೆ ಹೋಗಿ ವೆಜಿಟೇಬಲ್ಸ್ ತೊಗೊಂಬಂದ್ಬಿಡೋಣ.
ಹೌದು.
ವೆಜಿಟೇಬಲ್ಸು ಖಾಲಿ ಮನೆ ಒಳಗಡೆ.
ನಾಳೆ ತೊಂಬರ್ರಿ ಹಂಗಾರ.
ಹ್ಞೂ.
ಮೆಂತೆ, ಪಾಲಕ, ಪುದೀನ.
ನಾಳೆ ಸೋಮವಾರ. ನಾಳೆ ಸೋಮವಾರ ಬಂದಿರ್ತದೆ.
ಲೇಟ್ ಆತು ಈಗ 11 ಆತು.
ಅಪ್ಪ ಮುದಿರ್ತೈತಿ ಇವಾಗ 11 ಆತು. ನಾಳೆ ಸೋಮವಾರ ಬಂದ್ರೆ ಹೋದ್ರೆ ಮಂಗಳವಾರ ಹೋಗ್ಬೇಕಿನ್ನ. ನಾಳೆ ಗಾಡಿ ಸರ್ವಿಸ್ ಬಿಡ್ಬೇಕು.
ಮೆಂತೆ, ಕೊತ್ತಂಬರಿ, ಪಾಲಕ, ಪುದೀನ ಎಲ್ಲ ತೊಂಬರ್ರಿ ನಿಮ್ಮದು ಬುಧವಾರ ವ್ಯವಸ್ಥೆ.
ಹಾಂ. ಹ್ಞೂ, ಸರಿ.
ನಾಳೆ ಅಡ್ಡಾಡ್ಕೊಂತ ಹೋಗಿ ಮರೆ ವಾಕಿಂಗ್.
ಹ್ಞೂ.
ಕೊತ್ತಂಬರಿ ತೊಂಬರ್ರಿ.
ಹ್ಞೂ.
ನೀ ಗಿಡ ಎಲ್ಲಿ ಹೆಚ್ಚಿ ಹೊಂಟಿವಲ್ಲಿ, ನೀರ್ ಹಾಕಿ ಇಲ್ಲ ಅವಕ್ಕ, ಬಿಸಿಲೈತಿ.
ಅಮ್ಮ, ಜಸ್ಟ್ ಹಾಕಿ ಬಂದೆ ಅಮ್ಮ.
ಕಾಳ ಬಂದ್ ನೋಡ.
ಅವಲಕ್ಕಿ ತಿನ್ನೋದು ಮುಗಿತು, ಟೀ ಕೊಡೋಣ. ಅದು ಹತ್ತಬೇಕಂದ್ರೆ ಒಂದು ವಾರ ಹೋಗ್ತೈತೆ ನಮ್ಮ ಗಿಡ.
ಜಾಸ್ತಿ ಬೇಕು.
ಹೌದಾ?
ಮಳೆಗಾಲದಾಗ ಹಚ್ಚಬೇಕು ನಾವು.
ನಮಗೆ ಅದು ಐಡಿಯಾ ಬಂದಿಲ್ಲ.
ಆದ್ರೂ ನೀರ್ ಹಾಕ್ಬೇಕಾ?
ಇನ್ನೂ ಒಂದು ವರ್ಷ ಹಿಡಿತೈತೆ ನಮ್ಮ ಟೈಮ್ ಅದ. ಹೌದಾ?
ದಿನ ನೀರ್ ಹಾಕ್ಬೇಕು ಅವು. ಬೇರ್ ಬಿಟ್ಟು ಹೂ ಬಿಡುತ್ತಂತ.
ಅಮ್ಮ, ನಾಷ್ಟ ಎಲ್ಲ ಆಯ್ತಾ? ಓಡೋಣ ಹಂಗಂದ್ರೆ. ಬಾಯಮ್ಮ.
ಅಲ್ಲಿ ಹೊರಗಡೆ ಹೋಗೋದೈತಿ.
ಪ್ಲ್ಯಾನ್ ಮಾಡ್ಬೇಕಮ್ಮ. ತುಂಬ ಬಿಸಿಲಿದೆ, ನಮ್ಮ ಅಂಬಾರಿ ಆಚೆ ಇದೆ, ಒಳಗಡೆ ಹಾಕ್ಬಿಡೋಣ್ರಿ ಅದನ್ನ. ಕೆಲವೊಂದು ಏನಪ್ಪ ಅಂತಂತಂದ್ರೆ ವಿಷಯಗಳ ಮೇಲೆ ಅನಲೈಸಿಸ್ ಮಾಡಬೇಕಿತ್ತು, ಅಪ್ಕಮಿಂಗ್ ಫ್ಯೂಚರ್ ಪ್ರಾಜೆಕ್ಟ್ಗಳ ಮೇಲೆ. ಅದನ್ನ ಸ್ವಲ್ಪ ಸರ್ವೆ ಮಾಡೋಣ್ರಿ ಇವಾಗ. ಇಷ್ಟೊತ್ತು ನಾವು ಐಡಿಯಾ ಅನಾಲಿಸಿಸ್ ಮೇಲೆ ವರ್ಕ್ ಮಾಡ್ತಿದ್ದೀವಿ ರೀ. ಅಂತಂದ್ರೆ ಪ್ರೊಸೆಸ್ ಹೆಂಗೆ ವರ್ಕ್ ಆಗ್ತೈತೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋ ಪ್ರಯತ್ನ ಮಾಡ್ತಿದ್ವಿ. ಫಾರ್ ಎಕ್ಸಾಂಪಲ್ ಹೇಳೋದಾದರೆ ನಿಮಗೆ ಸ್ಟ್ಯಾಂಡಪ್ ಇಂಡಿಯಾ ಆಗಿರ್ಬೋದು, ಸ್ಟಾರ್ಟಪ್ ಇಂಡಿಯಾ ಆಗಿರ್ಬೋದು, ಸ್ಟಾರ್ಟಪ್ ಕರ್ನಾಟಕ ಇರ್ಬೋದು, ಕರ್ನಾಟಕ ಎಲಿವೇಟ್ ಆಗಿರ್ಬೋದು. ಈ ಪ್ಲ್ಯಾಟ್ಫಾರ್ಮ್ ಯಾವ ಥರ ಹೆಲ್ಪ್ ಮಾಡ್ತಾಯಿದ್ದಾರೆ ಸ್ಟೂಡೆಂಟ್ಸ್ ಆಗಲಿ, ಫಂಡಿಂಗ್ ಆಗಲಿ, ಅದಾದಮೇಲೆ ನ್ಯೂ ಐಡಿಯಾ ಪಿಚ್ ಮಾಡೋರಿಗಾಗಲಿ, ಇದರಿಂದ ಯಾವ ಥರ ಉಪಯೋಗ ತೊಗೋಬಹುದು, ಯಾವ ಥರ ಅಪ್ಲೈ ಮಾಡೋದು, ಫರ್ದರ್ ಪ್ರೊಸೆಸ್ ಯಾವ ಥರ ಇರ್ತೈತಿ ಅನ್ನೋದು ತಿಳ್ಕೊಳ್ಳೋ ಪ್ರಯತ್ನ ಇದಾಗಿತ್ತು. ಸುಮಾರು ಹೊತ್ತಿಂದ ನಾನು ಅದನ್ನ ಅನಾಲಿಸಿಸ್ ಮಾಡ್ತಾನೆ ಇದ್ದೆ, ಸರ್ವೆ ಮಾಡ್ತಾನೆ ಇದ್ದೆ.
ಟೈಮ್ ಇವಾಗ 3 ಗಂಟೆ 46 ನಿಮಿಷ. ಊಟ ಕರಿತಾ ಇದ್ದಾರೆ, ಊಟ ಮಾಡ್ಕೊಂಡು ಬಂದ್ಬಿಡೋಣ. ಆಲ್ರೆಡಿ ನಮ್ಮ ತಂಗಿ ಮತ್ತು ನಮ್ಮ ತಾಯಿಯವರು ಊಟ ಸ್ಟಾರ್ಟ್ ಮಾಡಿದ್ದಾರೆ. ನಾವು ಊಟ ಮಾಡೋಣ ಇವಾಗ. ಅಮ್ಮ, ಏನಮ್ಮ ಸ್ಪೆಷಲ್ ಇವತ್ತು? ರೊಟ್ಟಿ, ದೊಣ್ಣೆಗಾಯಿ ಪಲ್ಯ.
ಕರ್ದ ಮೆಣಸಿನ್ಕಾಯಿ, ಉಪ್ಪಿನಕಾಯಿ.
ಓ, ಅದು ಇದೆ.
ಪುಟಾಣಿ ಚಟ್ನಿ.
ಹ್ಞೂ ಹ್ಞೂ
ಮೊಸರು.
ಓಕೆ. ಚೆನ್ನಾಗಿದೆ.
ಚಟ್ನಿ ಹಾಕೊಂಡ್ರೆ ಮೊಸರು ಐತೆ ನೋಡು.
ಹಾಂ. ತಂಗಿ, ಊಟ ಆಯ್ತು ನಿಮ್ದು? ರೋಟಿ ಎಲ್ಲ ತಿಂದೈತ್ರಿ. ರೈಸ್ ಹಾಕೊಂಡ್ಬಿಡೋಣ ಸ್ವಲ್ಪ. ಆಲ್ಮೋಸ್ಟ್ ಎಲ್ಲರೂ ಊಟ ಮಾಡಿದ್ದಾರೆ. ಯಾಕಮ್ಮ ಅನ್ನ ಮೊಸರು ಅನ್ನ ಹಾಲು ಊಟ ಮಾಡ್ತೀವಿ?
ನಿಮ್ಗೆ ಒಗ್ಗರಣೆ ಸಿಗ್ತದ.
ಹೌದಾ?
ಹ್ಞೂ, ಅದಕ್ಕೆ ನಮ್ಮಲ್ಲಿ ಕೊಡುವ.
ಜಸ್ಟ್ ಒಂದು ಊಟ ಆಯ್ತು ರೀ. ಜಸ್ಟ್ ಊಟ ಮುಗಿಸ್ಕೊಂಡ್ ಬಂದ್ವಿ ರೀ. ಇನ್ನೊಂದೇನಪ್ಪ ಅಂತಂದ್ರೆ ನಮ್ಮ ಬಟ್ಟೆಗಳನ್ನ ವಾಶ್ ಮಾಡ್ಕೋಬೇಕಾ, ಅದನ್ನು ವರ್ಕ್ ಪೆಂಡಿಂಗ್ ಇದೆ, ಅದು ಮುಗಿಸ್ಕೊಂಡ್ಬಿಡೋಣ. ಅದಾದರೆ ಎಲ್ಲ ಕೆಲಸ ಕಂಪ್ಲೀಟ್ ಆದಂಗೆ ಆಗ್ತದೆ ವೀಕೆಂಡ್. ನಮ್ಮ ಬಟ್ಟೆ ಎಲ್ಲ ವಾಶ್ ಮಾಡ್ಕೊಂಡು ಆಯ್ತು ರೀ. ಜಸ್ಟ್ ನಾವು ಬಟ್ಟೆ ವಾಶ್ ಮಾಡಿ ನಮ್ಮ ಸ್ಟೆಫಿನ ವಾಕ್ ಕರ್ಕೊಂಡು ಹೋಗಿ ಕಾಫಿ ಕೊಡ್ಕೊಂಡು ಆಚೆ ಕಡೆ ಹೋಗ್ತಾ ಇದ್ದೇವೆ ರೀ. ಮಾರ್ಕೆಟಲ್ಲಿ ಕೆಲಸ ಇದೆ ಅಂತ ಮಾರ್ಕೆಟಿಗೆ ಹೋಗೋಣ. ನಮ್ಮ ಅಂಬಾರಿ ಆಚೆ ಕಡೆನೇ ಇದ್ದಾರೆ. ಸೂರ್ಯ ಅಸ್ತವಾಗುವ ಸಮಯ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಕತ್ಲಾಗ್ತೈತೆ ರೀ. ನಾವು ಇವಾಗ on the way to the market ಇದ್ದೇವೆ.
ಜಾಸ್ತಿ ಐಟಮ್ಸ್ ಏನು ಇರಲಿಲ್ಲ ರೀ, ಒಂದೆರಡು ಐಟಮ್ಸ್ ಇದೆ, ತೊಗೊಂಡಾಯ್ತಾ ಹೊರಡೋಣ. ಮಾರ್ಕೆಟಲ್ಲಿ ವೆಜಿಟೇಬಲ್ಸ್ ತೊಗೋಬೇಕಾ? ಹೆಂಗಣ್ಣ ಕೊತ್ತಂಬರಿ? ಕೊಡ್ತಾರೆ ರೇಟ್ ಹಾಕಿ ಜಾಪರ್. ಮಾರ್ಕೆಟಿಗೆ ಬಂದಿದ್ದೇವ್ರಿ, ಏನಾದ್ರು ಸ್ನ್ಯಾಕ್ಸ್ ತೊಗೊಂಡು ಹೋಗೋಣ. ಬಿಸಿ ಬಿಸಿ ಮಿರ್ಚಿ ರೆಡಿ ಆಗ್ತಿದ್ದಾರೆ ನೋಡ್ರಿ, ಇವನ್ನ ಕೊಡ್ತಾರಂತ. ಅವೇ ಕ್ರೌಡ್ ಇರ್ತೈತೆ ನೋಡ್ರಿ, ಯಾವಾಗಲೂ ಸಿಕ್ಕಾಪಟ್ಟೆ ಜನ ಬರ್ತಾರೆ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಮಿರ್ಚಿ ರೆಡಿ ಆಗ್ತಾವ್ರಿ, ತೊಗೊಂಡು ಹೊರಟು ಬಿಡೋಣ. ಮಾರ್ಕೆಟಿಂದ ಜಸ್ಟ್ ಬಂದ್ವಿ ರೀ, ಫ್ರೆಶ್ ಅಪ್ ಆಗೋಣ. ಫ್ರೆಶ್ ಅಪ್ ಆಗಿ ಬಿಸಿ ಬಿಸಿ ಮಿರ್ಚಿ ತಿನ್ನೋಣ. ಆಲ್ಮೋಸ್ಟ್ ಟೈಮ್ ಇವಾಗ 7:30 ಆಗಿದೆ. ಏನಪ್ಪ ಅಂತಂತಂದ್ರೆ ಇವತ್ತಿನ ದಿನ ಇದಾಗಿತ್ತು ನೋಡ್ರಿ, ಅಷ್ಟೇ, ಅದು ಬಿಟ್ಟರೆ ಮತ್ತೇನಿಲ್ಲ. Thank you so much for watching. Stay tune for the new vlog. ಎಂದಿನಂತೆ ಇವತ್ತಿನ ವ್ಲಾಗ್ ನಾವು ಮುಗಿಸೋ ಸಮಯ. ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಒಂದು ವೇಳೆ ನನ್ನ ವಿಡಿಯೋ ನಿಮಗೆ ಇಷ್ಟ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ Manjunath Nimmondige ಧನ್ಯವಾದಗಳು. ಬಾಯ್ ಬಾಯ್.